ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋ ಮಾಡೋಕ್ಕಿಂತ ಮೊದಲು ಕೆಲವೊಂದು ಪ್ರಶ್ನೆಗಳು ನನಗೆ ಕೇಳಿದರು ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಫೋನ್ ಮಾಡಿಕೊಂಡು ಪೇಷಂಟ್ಸ್ ಆಗಿರ್ಬೋದು. ಆ್ಯಂಡ್ ಅವರು ಬಿಲೋ ಏಯ್ಟೀನ್ ಇಯರ್ಸ್, ಏಯ್ಟೀನ್ ಇಯರ್ಸ್ಗಿಂತ ಕಡಿಮೆ ಇದ್ದವರು, ಬಟ್ ಕೆಲವೊಂದು ಸಿಚುವೇಶನಲ್ಲಿ ಲ್ಯಾಂಡ್ ಆಗಿದ್ರು ವೇರಿನ್ ಅವರಿಗೆ ಹೊರಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ, ಪೇರೆಂಟ್ಸಿಗೆ ಹೇಳಕ್ಕಾಗ್ತಾ ಇರಲಿಲ್ಲ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾರೆ. ಇವನ್ನೆಲ್ಲ ನೋಡಿ ನನಗನ್ನಿಸ್ತು ಈ ವಿಡಿಯೋನ ಮಾಡಬೇಕು, because ಈ ಟೀನೇಜ್ ತುಂಬ ಒಂದು ಕ್ರೂಷಿಯಲ್ ಸ್ಟೇಜ್ ಇರುತ್ತೆ. Thirteen years to eighteen years ಅನ್ನ ನಾವು ಈ ಟೀನೇಜ್ ಗ್ರೂಪ್ ಅಂತ ಹೇಳ್ತಾ ಇರ್ತೇವೆ. ಯಾಕೆ ಇದು ಅಷ್ಟು ಇಂಪಾರ್ಟೆಂಟ್ ಆಗತ್ತೆ ಅಂದ್ರೆ, ಈಗ ನೀವು ಈ ಏಜ್ ಅಲ್ಲಿ ನೀವು ಐದರ್ ಮಕ್ಕಳಾಗಿನೂ ಕನ್ಸಿಡರ್ ಆಗಿರೋದಿಲ್ಲ ಅಥವಾ ಒಂದು ಅಡಲ್ಟ್ ಆಗಿನೂ ಕನ್ಸಿಡರ್ ಆಗಿರೋದಿಲ್ಲ. ಸೊ ಇನ್ ಬಿಟ್ವೀನ್ ಸ್ಟೇಜ್ ಅಲ್ಲಿ ನೀವು ಕನ್ಸಿಡರ್ ಆಗ್ತಾ ಇರ್ತೀರಾ. ಈ ಸ್ಟೇಜ್ ಅಲ್ಲಿ ಏನೇನ್ ಪ್ರಾಬ್ಲಮ್ಸ್ ಬರಬಹುದು related to your sexual activity, sexual behaviour, ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾನು ನಿಮ್ಗೆ ಹೇಳ್ತೇನೆ, ಇದು ಒಂದು ಮಾರಲ್ ಸೈನ್ಸ್ ಕ್ಲಾಸ್ ಅಲ್ಲ, ಯಾವ್ದ್ರಲ್ಲಿ ನಾನು ನಿಮ್ಗೆ ನೀವು ಲೈಂಗಿಕ ಆಕ್ಟಿವಿಟಿಯನ್ನ ಮಾಡಬಾರ್ದು, ಯಾವಾಗ ಮಾಡಬೇಕು, ಇದು ತಪ್ಪು, ಇದು ಸರಿ ಅಂತ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಜಸ್ಟ್ ನಿಮ್ಗೆ ಒಂದು ಬಿಗ್ಗರ್ ಪಿಕ್ಚರ್ ಅನ್ನ ತೋರಿಸ್ತಾ ಇರ್ತೇನೆ, ಸೊ that ನೀವು ಡಿಸೈಡ್ ಮಾಡ್ಬೋದು ನಿಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಈ ಟೀನೇಜ್ ಅಲ್ಲಿ ಸುಮಾರಷ್ಟು ಚೇಂಜಸ್ ಆಗ್ತಾ ಇರ್ತವೆ ನಮ್ಮ ಬಾಡಿಯಲ್ಲಿ, ಫಿಸಿಕಲ್ ಚೇಂಜಸ್ ಆಗ್ತಾ ಇರ್ತವೆ. ಅದು ಹೆಣ್ಮಕ್ಳಲ್ಲಿ ಆಗಿರ್ಬೋದು ಅಥವಾ ಹುಡುಗರಲ್ಲಿ ಆಗಿರ್ಬೋದು. ಬಾಡಿ ಡೆವಲಪ್ ಆಗ್ತಾ ಇರುತ್ತೆ ಒಂದು ಪರ್ಪಸ್ಸಿಗೆ. ಸೊ ಬಹಳಷ್ಟು ನೀವು ಬಾಡಿಲಿ ಚೇಂಜಸ್ ಅನ್ನ ನೋಡ್ತಾ ಇರ್ಬೋದು. ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರ್ತವೆ, ಯಾವುದು ನಿಮ್ಮ ದೇಹದ ಬೆಳವಣಿಗೆಗೆ ಆಗ್ಲಿ ಮಾನಸಿಕ ಡೆವಲಪ್ಮೆಂಟಿಗಾಗ್ಲಿ ಬೇಕಾಗ್ತಾ ಇರ್ತವೆ. ನಿಮ್ಮ ಇಮೋಷನಲ್ ಸ್ಟೇಟಸ್, ನಿಮ್ಮ ಮೆಂಟಲ್ ಸ್ಟೇಟಸ್ ಸಹ ಈ ಟೈಮಲ್ಲಿ ತುಂಬಾ ಚೇಂಜ್ ಆಗ್ತಾ ಇರ್ತಾರೆ. ಕೆಲವೊಬ್ಬರು ಬಹಳ ಅಗ್ರೆಸಿವ್ ಆಗ್ಬಿಡ್ತಾರೆ, ಕೆಲವೊಬ್ಬರು ಸ್ವಲ್ಪ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಸೊ ಈ ತರ ಸುಮಾರಷ್ಟು ಮೆಂಟಲ್ ಟರ್ಮಾಯಿಲ್ ಸಹ ಈ ಏಜ್ ಅಲ್ಲಿ ಹೋಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ಐಡೆಂಟಿಟಿ ಕ್ರೈಸಿಸ್ ಬರುತ್ತೆ, ಕೆಲವೊಬ್ಬರಿಗೆ ಕಾನ್ಫಿಡೆನ್ಸೇ ಇರೋದಿಲ್ಲ, ಕೆಲವೊಬ್ಬರಿಗೆ ಓವರ್ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಸುಮಾರಷ್ಟು ಚೇಂಜಸ್ ಈ ಟೈಮಲ್ಲೂ ಆಗ್ತಾ ಇರುತ್ತೆ. And this is all normal. Suppose ನೀವು ಈ ಏಜ್ ಅಲ್ಲಿ ಸೆಕ್ಷುವಲಿ ಆಕ್ಟಿವ್ ಇದ್ದೀರಾ, ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದೀರಾ. ಈಗ ಈ ಏಜ್ ಅಲ್ಲಿ ಸುಮಾರಷ್ಟು ಜನ ಲೈಂಗಿಕವಾಗಿ ಸಕ್ರಿಯವಾಗಿರ್ತಾರೆ. ಯಾಕೆ? ಯಾಕಂದ್ರೆ ಈಗ ಅವರಿಗೆ ಎಕ್ಸ್ಪೋಜರ್ ಇದೆ, ನಿಮ್ಮ ಹತ್ರ ಫೋನ್ ಇರುತ್ತೆ, ಇಂಟರ್ನೆಟ್ ಆಕ್ಸೆಸ್ ಇರುತ್ತೆ, ಪಾರ್ನೋಗ್ರಫಿಗೆ ಆಕ್ಸೆಸ್ ಇರುತ್ತೆ, ಡೇಟಿಂಗ್ ಆ್ಯಪ್ಸಿಗೆ ಆಕ್ಸೆಸ್ ಇರುತ್ತೆ. ಆ್ಯಂಡ್ ಈಗಿನ ನಮ್ಮ ಚಲನಚಿತ್ರಗಳಾಗಿರ್ಬೋದು, ಮೂವೀಸ್ ಆಗಿರ್ಬೋದು, ತುಂಬಾ ಬೋಲ್ಡ್ ಸೀನ್ಸ್ ಅನ್ನ ತುಂಬಾ ಈಸಿಲಿ ಅವರು ಡಿಪಿಕ್ಟ್ ಮಾಡ್ತಾ ಇರ್ತಾರೆ. ಅಂಡ್ ಅದನ್ನ ನೋಡುವಂತಹ ನಮ್ಮ ಆಡಿಯನ್ಸ್ ಏನ್ ಅನ್ಕೊಳ್ತಾರೆ, ಇವರಿಷ್ಟು ಕಾಮನ್ ಅಲ್ಲ, ಇದರಲ್ಲಿ ಏನು ತಪ್ಪಿಲ್ಲ ಅನ್ನುವಂತ ಒಂದು ಭಾವನೆ ಸಹ ಕುತ್ಕೊಂಡ್ಬಿಡತ್ತೆ. ಇದು ನಾವು ಮಾಡ್ಬೋದು, ಇದು ನಾವು ಟ್ರೈ ಮಾಡೋಣ, ನಮ್ಮ ನೆಚ್ಚಿನ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ ಸಹ ಮಾಡ್ತಾ ಇರ್ತಾರೆ, ಸೊ ನಾವು ಮಾಡಬಹುದು ಅಂತ ಎರಡನೇ ಒಂದು ಮೆಂಟಲಿ ಅವರು ಪ್ರಿಪೇರ್ ಆಗಿರ್ತಾರೆ. ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡೋದು, ಅಯ್ಯೋ ನಾನ್ ಹೀಗ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಬಾಯ್ ಫ್ರೆಂಡ್ ಏನ್ ತಿಳ್ಕೊಳ್ಬಹುದು, ನಾನ್ ಹೀಗ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಗರ್ಲ್ ಫ್ರೆಂಡ್ ನನ್ನ ಬಗ್ಗೆ ಏನ್ ತಿಳ್ಕೊಳ್ಬಹುದು, ನಾವ್ ಈ ತರ ಏನು ಮಾಡ್ಲೇ ಇಲ್ಲ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ಸ್ ಏನ್ ತಿಳ್ಕೊಳ್ಬಹುದು, ಈ ತರ ಎಲ್ಲ ಸುಮಾರಷ್ಟು ಪಿಯರ್ ಪ್ರೆಷರ್ ಎಕ್ಸೆಟ್ರಾ ಸಹ ಇರ್ತವೆ. But what you should know is that ಈ ಲೈಂಗಿಕ ಕ್ರಿಯೆ ಏನು ಆಗ್ತಾ ಇರುತ್ತೆ ಈ ಟೈಮಲ್ಲಿ ನಿಮಗೆ ಫಸ್ಟ್ ಟೈಮೇ ಇರ್ಬೋದು ಇದು. ನೀವು ಫಸ್ಟ್ ಟೈಮ್ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇದ್ದೀರಾ, ಯಾವುದೇ ಪ್ರೊಟೆಕ್ಷನ್ ಅನ್ನ ಯೂಸ್ ಮಾಡಲಿಲ್ಲ, ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನ ಮಾಡಿದ್ದೀರಾ, ನೀವು ಪ್ರೆಗ್ನೆಂಟ್ ಆಗುವ ಚಾನ್ಸಸ್ ಇರುತ್ತೆ. ನಾವು ಹೇಗೆ ಇದಾಗಕ್ಕೆ ಸಾಧ್ಯ? ನಾನು ಎಲ್ಲೋ ಕೇಳಿದೆ, ನಮ್ಮ ಮನೆಯಲ್ಲಿ ನಮ್ಮ ಮಾಮನಿಗೆ ನಮ್ಮ ಮಾಮಿಗೆ ಎಷ್ಟು ಟ್ರೈ ಮಾಡ್ತಾ ಇದ್ದಾರೆ ಅವರು, ಎಷ್ಟು ವರ್ಷದಿಂದ ಅವರಿಗೆ ಮಕ್ಕಳೇ ಆಗಲಿಲ್ಲ, ನಾವು ಒಂದೇ ಸಲ ಮಾಡಿದ್ವಿ, ಅದು ಹೇಗೆ ಆಗತ್ತೆ ಪ್ರೆಗ್ನೆಂಟು, ಪ್ರೆಗ್ನೆನ್ಸಿ ಹೇಗಾಗೋಯ್ತು, ಈ ಥರ ಎಲ್ಲ ಡೌಟ್ಸ್ ಇರ್ತವೆ. But believe me, first time ನೀವು ಸೆಕ್ಸ್ ಮಾಡ್ತಾ ಇದ್ರೂ ಸಹ ಪ್ರೆಗ್ನೆನ್ಸಿ ಆಗ್ತಾ ಇರ್ಬೋದು. ಎರಡನೇದು, ಈ ಹುಡುಗಿಗೆ ಪೀರಿಯಡ್ ಇನ್ನೂ ಸ್ಟಾರ್ಟ್ ಆಗಲಿಲ್ಲ, ಬಟ್ ಈ ಟೀನೇಜ್ ಅಲ್ಲಿ ಇದ್ದಾಳೆ ಅಂಡ್ ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ಮಾಡಿದ್ರೂ ಸಹ ಪ್ರೆಗ್ನೆಂಟ್ ಆಗುವಂತಹ ಚಾನ್ಸಸ್ ಇರತ್ತೆ. ನೀವು ಕಂಪ್ಲೀಟ್ಲಿ ಅವಳಲ್ಲಿ ಇಜಾಕ್ಯುಲೇಟ್ ಮಾಡಿಲ್ಲ, ಆದ್ರೆ ಪ್ರೈವೇಟ್ ಪಾರ್ಟ್ಸ್ ಅನ್ನ ಅವಳ ಪ್ರೈವೇಟ್ ಪಾರ್ಟ್ಸ್ ಹತ್ರ ತಗೊಂಡ್ ಬಂದಿದ್ದೀರಾ, ನಿಮ್ಮ ಈ ಸಿಮೆನ್ ಅಥವಾ ವೀರ್ಯ ಅಲ್ಲೇನಾದ್ರೂ ಬಂದಿದೆ, ಅಲ್ಲಿ ಕಾಂಟ್ಯಾಕ್ಟಿಗೆ ಬಂದಿದೆ ಅಂದಾಗ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಇರತ್ತೆ. ನೀವು ಕಿಸ್ ಮಾಡೋದ್ರಿಂದ, ಅಪ್ಪಿಕೊಳ್ಳೋದ್ರಿಂದ ಎಲ್ಲ ಪ್ರೆಗ್ನೆನ್ಸಿ ಆಗ್ತಾ ಇರೋದಿಲ್ಲ. ಯಾಕಂದ್ರೆ ಒಂದು ಪ್ರೆಗ್ನೆನ್ಸಿ ಆಗ್ಬೇಕು ಅಂದ್ರೆ ಒಂದು ಓವಮ್ ಅಥವಾ ಒಂದು ಅಂಡಾಶಯದಿಂದ ಒಂದು ಎಗ್ ಬೇಕು ಅಂಡ್ ವೀರ್ಯ ಬೇಕಾಗತ್ತೆ. ಅವೆರಡು ಕೂಡಿದಾಗ ಮಾತ್ರ ಪ್ರೆಗ್ನೆನ್ಸಿ ಆಗ್ತಾ ಇರತ್ತೆ. ನೀವು ಪೀರಿಯಡ್ಸಿನ ಟೈಮಲ್ಲಿ ಆ ಲೈಂಗಿಕ ಸಂಬಂಧ ಮಾಡಿದ್ರೂ ಸಹ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಇರುತ್ತೆ. ಒಂದೇ ಒಂದು ಸಲ ಈ ತರ ಲೈಂಗಿಕ ಕ್ರಿಯೆಯನ್ನ ಮಾಡಿದೆ, ಬಟ್ ನನ್ಗೆ ಈಗ ಪೀರಿಯಡ್ ಬರ್ತಾ ಇಲ್ಲ, ಇದು ಪಾಸಿಬಲ್ ಇದೆ ದಟ್ ನೀವು ಒಂದೇ ಒಂದು ಸಲ ಸೆಕ್ಸ್ ಅನ್ನ ಮಾಡಿದ್ರೂ ಸಹ ನೀವು ಪ್ರೆಗ್ನೆಂಟ್ ಆಗಬಹುದು. ಎರಡನೇ ಪ್ರಾಬ್ಲಮ್ ಅಂತ ಹೇಳಿದ್ರೆ ಪೋರ್ನೋಗ್ರಫಿ. ಸೊ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಈ ಪೋರ್ನೋಗ್ರಫಿ ಅಥವಾ ಬ್ಲೂ ಫಿಲ್ಮ್ಸ್ ಅನ್ನ ನೋಡ್ತಾರೆ ಅಂಡ್ ಅದೇ ಸತ್ಯ, ಅದೇ ರಿಯಾಲಿಟಿ ಅಂತ ಅನ್ಕೊಂಡ್ ಬಿಡ್ತಾರೆ. ನೆನ್ಪಿಟ್ಕೊಳ್ಳಿ, ಪೋರ್ನೋಗ್ರಫಿನೇ ಬೇರೆ, ಆಕ್ಚುಲಿ ರಿಯಾಲಿಟಿನೇ ಬೇರೆ ಇರುತ್ತೆ. ಸೊ ಅದನ್ನ ನೋಡ್ಕೊಂಡು ಆಕ್ಚುಲಿ ಈ ಲೈಂಗಿಕ ಕ್ರಿಯೆ ಹೀಗೆ ಇರುತ್ತೆ ಅನ್ಕೊಂಡು ಅದನ್ನ ಮಾಡ್ತಾ ಇರೋದು ಒಂದು ದೊಡ್ಡ ತಪ್ಪು. ಮೂರನೇ ಪ್ರಾಬ್ಲಮ್, ಈಗ ನೀವು ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನ ಮಾಡಿದ್ರಿ ಅಂಡ್ ನೀವು ಪ್ರೆಗ್ನೆಂಟ್ ಸಹ ಆಗ್ಬಿಟ್ಟಿದ್ದೀರಾ. ಇದು ಒಂದು ಕಾಮನ್ ಕಂಡೀಷನ್ ಅಂಡ್ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಈ ಸಿಚುವೇಶನ್ ಅಲ್ಲಿ ಲ್ಯಾಂಡ್ ಅಪ್ ಆಗ್ತಾರೆ. ನಿಮ್ಗೆ ತಿಳಿದಿರ್ಬೇಕು, ಈ ಫೇಸ್ ಅಲ್ಲಿ ನಿಮ್ಮ ಬಾಡಿ ಇನ್ನೂ ಡೆವಲಪ್ ಆಗ್ತಾ ಇರುತ್ತೆ. ಸೊ ನಿಮ್ಮ ಬಾಡಿ ಕಂಪ್ಲೀಟ್ಲಿ ರೆಡಿ ಇರೋದಿಲ್ಲ ಈ ತರ ಪ್ರೆಗ್ನೆನ್ಸಿಯನ್ನ ಹ್ಯಾಂಡಲ್ ಮಾಡಲಿಕ್ಕೆ. ಆ್ಯಂಡ್ ಇಮೋಷ್ನಲಿ ಸಹ ನೀವು ಮಾನಸಿಕವಾಗಿಯೂ ಸಹ ರೆಡಿ ಇರೋದಿಲ್ಲ. ಆ್ಯಂಡ್ ಡೆಫಿನೆಟ್ಲಿ ಫೈನಾನ್ಷಿಯಲಿ ಅಂತೂ ನೀವು ರೆಡಿ ಇರಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನೀವು ಇನ್ನೂ ಗಳಿಸ್ತಾ ಇರೋದಿಲ್ಲ. ಬಹಳಷ್ಟು ಗುಳಿಗೆಗಳು ಏನಿರ್ತವೆ, ಇದು ಪ್ರೆಗ್ನೆನ್ಸಿ ತಡೆಯೋದಾಗ್ಲಿ ಅಥವಾ ಪ್ರೆಗ್ನೆನ್ಸಿ ತೆಗೆಯೋ ಗುಳಿಗೆಗಳೇನಿರ್ತವೆ, ಯೂಶ್ವಲಿ ಈ ಟೀನೇಜ್ ಗ್ರೂಪಲ್ಲಿ ಎಷ್ಟು ಸೇಫ್ ಇರ್ತವೆ, ಈ ಸೇಫ್ಟಿ ಡೀಟೇಲ್ಸ್ ಬಗ್ಗೆ ಎಲ್ಲೂ ಇನ್ನೂ ಸ್ಟಡಿ ಆಗಿಲ್ಲ. ಸೊ ಅದು ನಿಮ್ಮ ಬಾಡಿ ಮೇಲೆ ಏನೇನ್ ಚೇಂಜಸ್ ಮಾಡ್ಬೋದು, ಇದರಿಂದ ಮುಂದೆ ನಿಮ್ಗೆ ಏನ್ ಪ್ರಾಬ್ಲಮ್ಸ್ ಬರ್ಬೋದು, ಎಲ್ಲೂ ಕಂಪ್ಲೀಟ್ಲಿ ಡೀಟೇಲ್ಡ್ ಡಾಕ್ಯುಮೆಂಟೆಡ್ ಸ್ಟಡೀಸ್ ಇರೋದಿಲ್ಲ. ನೀವು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದೀರಿ ಆ್ಯಂಡ್ ನಿಮ್ಮ ಬಾಯ್ ಫ್ರೆಂಡ್ ಎಲ್ಲಿಂದೋ ಮ್ಯಾನೇಜ್ ಮಾಡಿಕೊಂಡು ನಿಮಗೆ ಗುಳಿಗೆ ಕೊಟ್ಟಿದ್ದಾರೆ ಆ್ಯಂಡ್ ನೀವು ಏನು ಬೇರೆ ಇದಿಲ್ಲದೆ ಆ ಗುಳಿಗೆ ತಿಂದಿರ ಅಂದ್ರೆ ಮುಂದೆ ಏನು ಇದರ ಕಾಂಪ್ಲಿಕೇಶನ್ಸ್ ಆಗ್ಬಹುದು ಅಂತ ನಾವು ಶ್ಯೂರ್ ಶಾಟ್ ನಿಮ್ಗೆ ಹೇಳಕ್ ಆಗ್ತಾ ಇರೋದಿಲ್ಲ. ಇದು ಎಷ್ಟು ಸೇಫ್ ಇರುತ್ತೆ, ತಗೊಳ್ಬಹುದಾ, ಕೊಡ್ಬಹುದಾ, ಕೊಡಬಾರ್ದಾ, ಕೊಟ್ರೆ ಏನೇನ್ ಪ್ರಾಬ್ಲಮ್ಸ್ ಇವರಲ್ಲಿ ಪರ್ಟಿಕ್ಯುಲರ್ಲಿ ಏನೇನ್ ಆಗಬಹುದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ಲಿ ಡೀಟೇಲ್ಡ್ ಸ್ಟಡಿ ಇರೋದಿಲ್ಲ. ಇದು ಗುಳಿಗೆಯಿಂದ ಆಯ್ತು. ಈಗ ಸಪೋಸ್ ಕೆಲವೊಬ್ಬರಲ್ಲಿ ಅಡ್ವಾನ್ಸ್ಡ್ ಪ್ರೆಗ್ನೆನ್ಸಿ ಇರುತ್ತೆ, ಅಂದ್ರೆ ಅವರು ಮೂರ್ ತಿಂಗಳ ನಾಲ್ಕು ತಿಂಗಳ ಆಗೋಗಿರ್ತಾರೆ, ಗುಳಿಗೆ ಸಹ ಕೆಲಸ ಮಾಡೋದಿಲ್ಲ. ಡಾಕ್ಟರ್ ಹತ್ರ ನೀವು ತೆಗೆಸ್ಕೊಳ್ಳಿಕ್ಕೆ ಹೋದಾಗ್ಲೂ ಸಹ ಈ ಲೆಸ್ ದೆನ್ ಏಯ್ಟೀನ್ ಇಯರ್ಸ್ ಇದ್ರು ಅಂತ ಹೇಳಿದ್ರೆ ನಿಮ್ ನಮ್ಗೆ ಕನ್ಸೆಂಟ್ ಬೇಕಾಗತ್ತೆ. ನಿಮ್ಮ ಗಾರ್ಡಿಯನ್ಸ್, ನಿಮ್ಮ ಪೇರೆಂಟ್ಸ್ ಅಥವಾ ನಿಮ್ಮ ಗಾರ್ಡಿಯನ್ಸ್ ಯಾರಿರ್ತಾರೆ ಅವರು ಬಂದು ಸೈನ್ ಮಾಡ್ಬೇಕಾಗತ್ತೆ, ನಿಮ್ಮ ಬಾಯ್ ಫ್ರೆಂಡಿನ ಸೈನ್ ನಡೆಯೋದಿಲ್ಲ. ಸೊ ಇವೆಲ್ಲ ಪ್ರಾಬ್ಲಮ್ ಆಗ್ತವೆ ಇನ್ ಕೇಸ್ ಈ ಥರ ನೀವು ಲ್ಯಾಂಡ್ ಆದ್ರೆ by doing an unprotected sex and getting pregnant. So ಇದು ಸಹ ನೀವು ನೆನ್ಪಿಟ್ಕೊಳ್ಬೇಕು ಬಿಫೋರ್ ಇನ್ವಾಲ್ವಿಂಗ್. ನೀವು ಈ ತರ ಸುರಕ್ಷಿತ ಕ್ರಿಯೆ ಮಾಡೋಕ್ಕಿಂತ ಮೊದಲು ಇದನ್ನ ನೆನ್ಪಿಟ್ಕೊಳ್ಳಿ. ಸಪೋಸ್ ನಾನೇನಾದ್ರೂ ಗರ್ಭವತಿ ಆದ್ರೆ ಹೇಗೆ ಇದನ್ನ ಹ್ಯಾಂಡಲ್ ಮಾಡಬಹುದು ಅಂತ. ಸೊ ಇದನ್ನ ನೀವು ಯೋಚನೆ ಮಾಡಿ ಮುಂದಿನ ಕ್ರಿಯೆಗೆ ನೀವು ಹೋಗ್ತಾ ಇರ್ಬೇಕು. ಸೊ ಈ ಏಜ್ ಅಲ್ಲಿ ಲೈಂಗಿಕವಾಗಿ ಆಕ್ಟಿವ್ ಇರೋದ್ರಿಂದ ಬಹಳಷ್ಟು ಲೈಂಗಿಕವಾಗಿ ಹರಡುವಂತ ರೋಗಗಳು ಬಂದು ಬಿಡ್ಬೋದು. ಯಾವ್ದನ್ನ ನೀವು ತಿಳ್ಕೊಂಡಿರ್ಬೋದು, ಇದು ಹೇಗ್ ಬರಕ್ ಸಾಧ್ಯ, ಇದು ನನಗ್ ಬರಕ್ ಸಾಧ್ಯವೇ ಇಲ್ಲ ಅಂತ. ಬಟ್ ಸುಮಾರಷ್ಟು ಹದಿನೈದು, ಹದಿನಾರು, ಹದಿನೇಳು ವರ್ಷದ ಮಕ್ಕಳಿಗೆ ನಾವು H I V, hepatitis B ಇರೋದನ್ನ ನೋಡ್ತಾ ಇರ್ತೇವೆ. ಸೊ ಲೈಂಗಿಕವಾಗಿ ಹರಡುವಂತಹ ರೋಗಗಳು ಸಹ ಬರ್ಬೋದು ನೀವು ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನ ಮಾಡಿದ್ರೆ. ನೆನ್ಪಿಟ್ಕೊಳ್ಳಿ, ಈ ಏಜ್ ಏನಿರುತ್ತೆ ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ನೀವು ಏನೇ ಡಿಸಿಷನ್ ಮಾಡ್ತೀರಾ ಈ ಏಜಲ್ಲಿ, ಅದು ನಿಮ್ಮ ಮುಂದಿನ ಲೈಫನ್ನ ಎಫೆಕ್ಟ್ ಮಾಡ್ತಾ ಇರುತ್ತೆ. ಆ್ಯಂಡ್ ಸೆಕ್ಸ್ ಒಂದು ಇಂಪಾರ್ಟೆಂಟ್ ಪಾರ್ಟ್, ಬಟ್ ಈ ಏಜಲ್ಲಿ ಅನ್ಪ್ರೊಟೆಕ್ಟೆಡ್ ಲೈಂಗಿಕ ಕ್ರಿಯೆಯನ್ನ ಮಾಡಿಕೊಂಡು ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಅಲ್ಲಿ ಲ್ಯಾಂಡ್ ಆದರೆ ಅದು ನಿಮ್ಮ ಮುಂದಿನ ಜೀವನವನ್ನ ಸಹ ಎಫೆಕ್ಟ್ ಮಾಡ್ಬೋದು. So think before you act, be safe. Thank you so much for watching the video. Please like, share and subscribe the channel. Thank you.